ನಾವು ಗೌಡ್ರು, ಗೌಡ್ರು ಗೊತ್ತು, ಇಡೀ ದೇಶಕ್ಕೆ ಗೊತ್ತು.
ನಾದಿರ್ ದಿನ್ ದಿನ್ ದಿನಾರೇ, ನಾದಿರ್ ದಿನ್ ದಿನ್ ದಿನಾರೇ.
Wow, amazing! ತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅದೇ ಅದೇ ಪಂಚಾಯತಿ ಪಾಲಿಡಾಲ್ ಕೊಟ್ಬಿಟ್ಟ.
Hello guys, welcome back to my YouTube channel. Sorry, Kannada. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕಮೆಂಟ್ ಮಾಡ್ತಿದ್ರಿ, ಅಣ್ಣ ಎಲ್ಲಿ, ನಿಮ್ಮ ಅಣ್ಣ ಎಲ್ಲಿ, ನಿಮ್ಮ ಅಣ್ಣ ಎಲ್ಲಿ ಅಂತ. ಅಣ್ಣ ಅಣ್ಣ ಅಣ್ಣ, ವೀಕ್ಷಕರ ಒತ್ತಾಯದ ಮೇರೆಗೆ ನಾನು ನಮ್ಮಣ್ಣನ ಕರೆತಂದಿದ್ದೇನೆ. ಎಲ್ಲಿದ್ದಾನೆ ಅಂತ ನೋಡ್ತೀರಾ? ನೋಡಿ, ಟಡಾ!
ನಮಸ್ತೆ ಫ್ರೆಂಡ್.
ಇವತ್ತು ನಮ್ಮಣ್ಣ ಸ್ಪೆಷಲ್ ಐಟಮ್ ಮಾಡ್ತಿದ್ದಾನೆ. ಇನ್ಮೇಲೆ ಹೆಂಗಾದ್ರೂ ಮಾಡಿ ವಾರದಲ್ಲಿ ಒಂದ್ಸಲ ಅವನ್ನ ಕರ್ಕೊಂಡು ಬರ್ತೀನಿ ವಿಡಿಯೋ ಮಾಡಕ್ಕೆ. ಡಿಮ್ಯಾಂಡು ಡಿಮ್ ಜನ ಡಿಮ್ಯಾಂಡ್ ಮಾಡ್ತಾರಲ್ಲ, ಅದ್ರ ಪ್ರಕಾರ ಹೋಗ್ಬೇಕು. ನಮ್ಮ ಅಣ್ಣ ಇವತ್ತು ಏನು ಐಟಮ್ ಮಾಡ್ತಾನೆ, ಏನೇನು ಅಂತ ಅವನ್ನೇ ಕೇಳೋಣ ಬನ್ನಿ.
ನಮಸ್ತೆ ಕರ್ನಾಟಕದ ಎಲ್ಲ ಕೆಚ್ಚೆದೆಯ ಕನ್ನಡಿಗರಿಗೆ ಸ್ವಾಗತ ಸುಸ್ವಾಗತ.
ಓ
ಇವತ್ತಿನ ಸ್ಪೆಷಲ್ ಏನು ಅಂದ್ರೆ, ಯಾವಾಗ್ಲೂ ಈ ನನ್ನ ಮಕ್ಕಳು ಬರೀ ಆ ನಾನ್ ವೆಜ್ ಮಾಡ್ಕೊಂಡು ಆ ಚಿಕನ್ನು ಈ ಚಿಕನ್ನು ಅದು ಇದು ಅಂತ ತಿಂತಾ ಇರ್ತಾರೆ. ನಮ್ ಪುಲ್ಚರ್ ಅವ್ರ ಕತೆ ಏನಪ್ಪಾ ಅಂತ ಎಲ್ಲ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಇವತ್ತು ಪುಲ್ಚರ್ ಅವ್ರಿಗೆ, ಸಾರಿ ಸಾರಿ ವೆಜ್ ಅವ್ರಿಗೆ, ನಿಮ್ ಕಡೆನೂ ಪುಲ್ಚರ್ ಅಂತ ಹೇಳಂಗಿದ್ರೆ ಕಮೆಂಟ್ ಮಾಡಿ. ಬಟ್ ವೆಜ್ ಅವ್ರಿಗೆ ಇವತ್ತು ಸ್ಪೆಷಲ್ ಏನು ಅಂದ್ರೆ ಕ್ಯಾರೆಟ್ ಹಲ್ವಾ ಸ್ವೀಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಬಾಯಿ ಸಿಹಿ ಮಾಡೋಣ ಅಂತ. ಯಾವುದೇ ಶುಭ
ಬಾಯ್ ಸಿಹಿ ಮಾಡೋಣ. ಇಲ್ಲಿ ನೋಡಿ ಎಷ್ಟು ತರಕಾರಿ ತಂದಿಕ್ಕೊಂಡವ್ರೆ. ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದೀವಿ ಇವಾಗ ತಾನೆ.
ಇವಾಗ ತಾನೇ ತಾಯಿ ಚಾಮುಂಡೇಶ್ವರಿಯವರ ಆಶೀರ್ವಾದ ಪಡೆದು ಶತ್ರುಗಳ ಸಂಹಾರ ಮಾಡಿ.
ಗೈಸ್, ಗೌಡ್ಗೆರೆ ವಿಡಿಯೋ ನೋಡ್ಬಿಟ್ಟು ಗೈಸ್.
ಏನಿಲ್ಲ, ಎಲ್ಲರಿಗೂ ಅವ್ರದೇ ಅವ್ರದಂತ ಭಕ್ತಿ ಇರ್ಲಿ. ಬಟ್ ನಾವು ದೇವ್ರನ್ನ ನಂಬ್ತೀವಿ ಹೊರತು ದೇವ ಮಾನವರನ್ನು ನಂಬೋದಿಲ್ಲ. ಫಸ್ಟ್ ಪಾಯಿಂಟ್ ಇರ್ಲಿ, ಮುಂದಕ್ಕೆ ಅವೆಲ್ಲ ಬೇಡ. ಈಗ ನಾವು ಯಾವುದೇ ರಾಜಕೀಯವಾದ ಷಡ್ಯಂತ್ರಗಳಿಗೆ ಒಳಗಾಗುವುದು ಬೇಡ ಅಂತ ಹೇಳಿ ಇವತ್ತು ನಾವು ಸ್ಪೆಷಲ್ ಕ್ಯಾರೆಟ್ ಹಲ್ವಾ ಮಾಡೋಣ. ಬಾನಿ, ಕಮಾನ್.
ಓಕೆ ಗಾಯ್ಸ್, ಇವಾಗ ಲೊಕೇಶನ್ನ ಶಿಫ್ಟ್ ಮಾಡಿದೀವಿ. We have come to ಅಡುಗೆ ಮನೆ, ಕಿಚನ ಕಿಚನ್. ಲವ್ ಸಾಕೇಳು.
ಮೊದಲನೇದಾಗಿ ಕ್ಯಾರೆಟ್ನ ಫಸ್ಟು, ಕ್ಯಾರೆಟು ಒಂದು ಒಂದು ಕೆ ಜಿ ತಗೊಂಡಿದ್ದೀನಿ ಸದ್ಯಕ್ಕೆ.
ಎಷ್ಟು ಕ್ಯಾರೆಟ್ ತಗೊಂಡಿದ್ಯಾ, ಏನು ಎತ್ತ ಅವೆಲ್ಲ ಹೇಳಪ್ಪ. ಹಾಂ,
Let's see ಮುಂದಕ್ಕೆ ಇವರ ಡಿಮ್ಯಾಂಡ್ ಮೇರೆಗೆ if they want more then will do more, if they want less okay.
Kannada, ನಾವು ಕನ್ನಡ.
ನಾನು ಕನ್ನಡಿಗ.
ಕೆಚ್ಚೆದೆಯ.
ಇವಾಗ ಫಸ್ಟು ಕ್ಯಾರೆಟ್ ತುರ್ಕೊಂತಾ ಇದ್ದೀನಿ. ಸಿಪ್ಪೆ, I mean sir ಸಿಪ್ಪೆ ಸಿಪ್ಪೆ ಸಾರಿ ಸಾರಿ
ಚಿಪ್ಪೆ ಏನಂತಾರ?
ಸಿಪ್ಪೆಯನ್ನ ಫಸ್ಟು ಸುಲಿಯುತ್ತಿದ್ದೇನೆ. ಮೊದಲನೇದಾಗಿ ಕ್ಯಾರೆಟ್ನ ಸಿಪ್ಪೆ, ಮೇಲಿರುವ ಸಿಪ್ಪೆಯನ್ನ ಸುಲಿದು ನಂತರ ಕ್ಯಾರೆಟ್ನ ತುರಿದು ನಿಮಗೆ ಮಾಡಿ ಉಣಬಡಿಸುವೆ. ಕ್ಯಾರೆಟ್ ಅಲ್ವಾ ತಿಂತಾ ಇದ್ರೆ ಕಳೆದೋಗ್ಬೇಕು.
ಎಲ್ಲಿ ಕಳ್ದೋಗದ್ ಬೇಡಪ್ಪ.
ಇವತ್ತು ಇವತ್ತು ವೆಜ್ ಅವರೆಲ್ಲ ತುಂಬಾ ಖುಷಿ ಪಡ್ತೀರಾ, ಅಣ್ಣ ನಾನು ಈ ತರ ಕ್ಯಾರೆಟ್ ಅಲ್ವಾ ನೋಡಿಲ್ವಲ್ಲಣ್ಣ, ಏನಣ್ಣ ಸ್ಪೆಷಲ್ ಮಾಡಿದೆ ಅಂತ.
ಹಾ
ಅಷ್ಟೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ್ರಿ. ಏನ ನಮ್ಮ ಕೈಲಿ ಆದಷ್ಟು ಬ್ಯಾಚುಲರ್ಸ್ ಕ್ಯಾರೆಟ್ ಅಲ್ವಾ ಅನ್ಕೊಳ್ರಿ. ಬ್ಯಾಚುಲರ್ಸ್ ಏನಲ್ಲ, ನಮ್ಮಮ್ಮ ಇದ್ದಾರೆ, ನಮ್ಮಮ್ಮ ಬರಲ್ಲ ಅಮ್ಮಾಜಿ.
ಡಿಮ್ಯಾಂಡ್.
ಅವಾಗ ಅವಾಗ ಹಂಗ ಆಡ್ತಾ ಇರ್ತವೆ. ಗ್ರಹಗತಿ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದು ಕಾರ್ತಿಕ ಬಂದ್ರೆ ಟಾಪಲ್ ಬರ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳವ್ರೆ.
ಯಾವ್ದು ಹೆಸರು?
ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳೋರಪ್ಪ.
ಸಿದ್ಧಿ ಬುದ್ಧಿ ಜೋಶಿಷ್ಟಿ.
ಸಿದ್ಧಿ ಬುದ್ಧಿ ಜೋಶಿಷಿ ಅಲ್ಲಪ್ಪ, ಜ್ಯೋತಿಷ್ರು.
ಅಯ್ಯೋ ಹಾ ಅದೇ ಕುಯ್.
ಸ್ವಲ್ಪ ಹುಡ್ಗಂಗೆ ಪ್ರೊನೌನ್ಸಿಯೇಷನ್ ಬರಲ್ಲ ತೋದ್ಲ.
ಇದೆ ಇದೆಲ್ಲ ಎಡಿಟು,
ಇವನು B B B B B B ಅಂತ ಬಿಕ್ಲಿಸ್ತಾ ಇದ್ರೆ ನಂಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಇದೆಲ್ಲ ಎಡಿಟ್.
ಎಡಿಟ್ ಮಾಡಿದ್ರೆ ಗೊತ್ತಲ್ಲ, ಗೊತ್ತೇ ಇದೆಯಲ್ಲ ಫಾರ್ಮುಲಾ, ಅನ್ಸಬ್ಸ್ಕ್ರೈಬ್. ಜೈ ಭಾರತ್ ಮಾತಾ ಕಿ ಜೈ, ಹಿಂದೂಸ್ತಾನ್ ಜಿಂದಾಬಾದ್,
ಅಮ್ಮ ಜೈ ಜೈ ಗೀತಾ ಮಾ, ಜೈ ಜೈ ಗೀತಾ ಮಾಮ. ಆಯನ್ನು ನಮಸ್ಕಾರ ನಮಸ್ಕಾರ ಅನ್ನು.
ಗೀತಾಕಂಗೆ ಜೈ, ಗೀತಾಕಂಗೆ ಜೈ. ಅಕ್ಕ ಅಕ್ಕ
ಅಕ್ಕ ಐನೂರು.
ಅದ್ ಕೊಡ್ತೀರಲ್ಲ ಅಕ್ಕ, ಒಂದೇ ಒಂದ್ ನೋಟ್ ಕೊಡ್ರಕ್ಕ.
ಅಕ್ಕ ಕೊಡಕ್ಕ, ಅಕ್ಕ ಅಕ್ಕ ಕೊಡಕ್ಕ, ಅಕ್ಕ ಅಕ್ಕ ಜೈಕರ್ ಅಕ್ಕಿ ಕೊಡಕ್ಕ.
ಅಕ್ಕ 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 ಜೈಕರ್ ಹಾಕಿದೀವ ಅಕ್ಕ.
ಅಕ್ಕ ಆಯನ್ನಿ ವಾಯ್ಸ್ ನಿಮ್ದು ತೋರಿಸಿ ಸ್ವಲ್ಪ.
ಹಾಯ್,
ನಾನ್ ಕೊಡ್ತೀನಿ ವಾಯ್ಸ್, ಬನ್ನಿ. ಅಮ್ಮಗೆ ವಾಯ್ಸ್ ಹೋಗ್ಬಿಟ್ಟಿದೆ ಸ್ವಲ್ಪ, ನಾನು ಕೊಡ್ತೀನಿ, ನೀವು ಮಾತಾಡಿ, ನಾನು ಡಬ್ಬಿಂಗ್ ಕೊಡ್ತೀನಿ, ಮಾತಾಡಿ.
ಆಮ ಮಾತಾಡಿ, ನೀನು ಮಾತಾಡಿ.
ನಮಸ್ಕಾರ ಫ್ರೆಂಡ್.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ ಗಂಟ್ಲು ಸ್ವಲ್ಪ ವಾಯ್ಸ್ ಕೊಡ್ತೀನಿ ಅಂತ ಹೇಳ್ದೆ ತಾನೆ, ಡಬ್ಬಿಂಗ್ ಡಬ್ಬಿಂಗ್ ಕೊಡ್ತೀನಿ ಅಂತ ನಾನು ಹೇಳ್ದೆ ತಾನೆ, ನೀವು ನಾನು ಹೇಳಿದಷ್ಟು ಕೇಳಬೇಕು ಅಷ್ಟೇ.
ಇರ ಏ ಇರ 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 ಹಾ ಹೇಳ.
ಹಾ
ಏಯ್ ಹೊಡಿತತಿ ಇವಾಗ.
ಮಾ, ಯಾಕಮ್ಮ
ಅಮ್ಮ ಇಲ್ಲಿ ಮಾತಾಡಮ್ಮ.
ಮಾ?
ಮಾತಾಡಕ್ ಬಿಟ್ರೆ ತಾನೆ ನೀವು
ಹಾ ಸರಿ ಮಾತಾಡಮ್ಮ,
ಏಯ್, ಮೌನಂ ಶರಣಂ ಗಚ್ಚಾಮಿ. ಹೆಣ್ಮಕ್ಳು ಯಾವಾಗ್ಲೂ ಮೌನವಾಗಿರ್ಬೇಕು, ಗಂಡ್ ಮಕ್ಳು ತುಂಬಾ ಒಳ್ಳೇದು. ಇಲ್ಲ ಅಂದ್ರೆ ನಕ್ಕನೆಲ್ಲಾರು
ಹೇಳಮ್ಮ,
ಮಾಡ್ತಿದ್ರೆ ಅಕ್ಕ ಅಕ್ಕ.
ಹೇಳಮ್ಮ ನೀನು.
ನೀನ್ ಹೇಳಮ್ಮ.
ನಮಸ್ಕಾರ ಫ್ರೆಂಡ್ಸ್, ಗಂಟ್ಲು ಕೆಟ್ಟೋಗಿದೆ, ಇವತ್ತು ನಾನು ಮಾತಾಡಲ್ಲ.
ನಮಸ್ಕಾರ ಫ್ರೆಂಡ್ಸ್, ಗಂಟ್ಲು ಕೆಟ್ಟೋಗಿದೆ, ಇವತ್ತು ಮಾತಾಡಲ್ಲ. ಇವತ್ತು ನನ್ನ ಮಗ ಟೇಕ್ ಓವರ್ ತಗೊಂಡಿದ್ದಾನೆ, ಅದಕ್ಕೋಸ್ಕರ ದಯವಿಟ್ಟು ನೀವು ಎಲ್ಲರೂ ಅವನಿಗೆ ಪ್ರೋತ್ಸಾಹ ಮಾಡ್ಬೇಕಂತ ನಾನು ಕೇಳ್ಕೊಂತೀನಿ.
ಸಾಧು ಕೋಕಿಲ ಫ್ಯಾನ್ ಗೈಸ್, ಅದಕ್ಕೆ ಹಿಂಗಾಡ್ತಾನೆ.
ಹೇ, ನಾವು ಸಾಧು ಕೋಕಿಲ ಫ್ಯಾನ್ ಅಲ್ಲಮ್ಮ. ಸಿಂಹ, ಹೇ ಹೋ ಸಾಹಸ ಸಿಂಹ, ಹೇ ಹೋ ಸಾಹಸ.
ನಾನು ದರ್ಶನ್.
ಮಾ ಇಲ್ಲಡಮ್ಮ, ಎಷ್ಟು ವೇಸ್ಟ್ ಮಾಡವನೆ ಕ್ಯಾರೆಟ್ ಕಟ್ ಮಾಡು ಅಂದ್ರೆ.
ಯಾಕೋ ಯಾರ ಇವನು
ನಾನು ಯಾರು ಗೊತ್ತಿಲ್ವಾ?
ಗೊತ್ತಿಲ್ಲ.
ನಾನಾರು? ಕಶ್ಯಪ ಬ್ರಹ್ಮನ ಮಗ, ತಿಥಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ಅದಾತನಿಂದಲೇ ವಿಧಿವರವನ್ನು ಬದಲಾಯಿಸಿ ಮರಣವನ್ನೇ ಮೆಟ್ಟಿನಿಂತ ಮಹಾವೀರ. ಆದಿತ್ಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲೆ ಬಿಚ್ಚುವುದು ಬಾನು, ಕೈ ಎತ್ತಲೆ ನಡುಗುವುದು ಸೃಷ್ಟಿ. ಈ ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವ ಏಕಶ್ಚಿತ್ ನಮ್ಮಮ್ಮ ನನ್ನ ಆಜ್ಞೆಯನ್ನು ಪಾಲಿಸಲ್ವಾ?
ಗೈಸ್
ಏ, ಇದೆಲ್ಲ ಸಾರ್ ಜಾಸ್ತಿ ಸೀರಿಯಸ್ ಆಗಿ ತಗೊಂಬೇಡಿ. ನಾವು ಯಾವತ್ತಿದ್ರು ಕರ್ನಾಟಕಕ್ಕೆ ಏಕೈಕ ನಟ, ನಮ್ಮ ಮೊದಲನೆಯ ನಟ ರಾಜ್ಕುಮಾರ್ ಅವ್ರಿಗೆ ಒಂದು ದೊಡ್ಡ ಸಲಾಂ. ಯಾಕಂದ್ರೆ ಅವ್ರ ತರ ಆಕ್ಟಿಂಗ್ ಯಾರು ಮಾಡೋಕ್ಕಾಗಲ್ಲ, ಯಾವನ್ ಯಾವ ಇಲ್ಲಿ ತನಕ ಮಾಡೋಕ್ಕೂ ಆಗಲ್ಲ, ಮುಂದಕ್ಕೆ ಮಾಡೋದು ಇಲ್ಲ. ಬರ್ಕೊಡ್ತೀನಿ, ನಂಬರ್ ಒನ್ ಆಕ್ಟಿಂಗ್ ಆ ಡೈಲಾಗ್ ಮಾತ್ರ. ಹ್ಯಾಟ್ಸ್ ಆಫ್ ಟು you Rajanna.
ಅಣ್ಣ ನಿಂತು ಉರಿಯಣ ಬೇಗ. ಗೈಸ್ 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 ಅವಳು ಯಾರೋ ಶಾರ್ಟ್ ಫಿಲಮ್ ಅಲ್ಲಿ ಟೊಮೆಟೊ ಮುಂಡೆ ಬರ್ತಾರಲ್ಲ ಗೈಸ್, ಇವನು ಅವ್ರ ಗಂಡ ಗೈಸ್, ಕರೆಕ್ಟ್ ಗಂಡ ಇವನು.
ಅವೆಲ್ಲ
ಎಷ್ಟು ವೇಸ್ಟ್ ಮಾಡಿದ್ಯೋ ಇದ್ರಲ್ಲೇ ಒಂದ್ ಫ್ಯಾಮಿಲಿ ಊಟ ಮಾಡೋದ್ ಕಣೋ.
ದಚ್ಚ, ಇದು ನ್ಯಾಯನಾ ದಚ್ಚು?
ಟೊಮೊಟೊ ಮುಂಡೆ ಗಂಡ,
ಜನರೇ ನ್ಯಾಯ ಕೊಡಿಸಿ ಜನರೇ, ಇವರಿಬ್ಬರಿಂದ ನನಗೆ ನ್ಯಾಯ ಬೇಕು.
ಟೊಮೆಟೊ ಮುಂಡೆ ಟೊಮೆಟೊ ಮುಂಡೆ ಗಂಡ, ಕ್ಯಾರೆಟ್ ಗಂಡ,
ಟೊಮೊಟೊ ಮುಂಡೆ ಗಂಡ.
ಕ್ಯಾರೆಟ್ ಗಂಡ.
ಏಯ್, ಯಾರ್ರೀ ಅಲ್ಲಿ ಕಳ್ಸಿರೋ ನಾಚಿಕೆ. ಈ ತರ ಅವಮಾನಗಳು ಅವಹೇಳನೆಗಳು ಇವೆಲ್ಲ ಮೆಟ್ಟಿ ನಿಂತು ಮುಂದೊಂದು ದಿನ ನಾ ಎದ್ದು ನಿಲ್ಲುವೆ ಅಲೆಯಂತೆ. ಏ, ಅಲ್ಲೆಲ್ಲ ಸಾಕ್ಬಿಡಿ. ಕ್ಯಾರೆಟ್ನ ನೀಟಾಗಿ ತುರ್ಕೊಂಡಿದ್ದೀವಿ.
ತುರ್ಕೊಂಡಿದೀವಿ ಗಾಯ್ಸ್.
ಈಗ ನೆಕ್ಸ್ಟ್ ಪ್ರಾಸೆಸ್ ಮಾಡೋಣ ಬನ್ನಿ. ಲೋ, ಏಲಕ್ಕಿ ಪುಡಿ ಮಾಡಲೇ.
ಮಾಡ್ತಾ ಇಲ್ವಾ? ಏನ್ ಕುಟ್ಬೇಕ ಕುಟಾಕ್ಬಿಡ್ತೀನಿ ಗೈಸ್. ಎಲ್ಲ ಅಕ್ಕಿನ ಹಾಕೊಂಡು ಕುಚ್ಚಿ ಕುಚ್ಚಿ ಪುಡಿ ಮಾಡ್ಕೊಂಡಾಯ್ತು. ನಮ್ಮಣ್ಣ ಕಂಟಿನ್ಯೂ ಮಾಡ್ತಾನೆ.
ಫಸ್ಟ್ ಐಟಮ್ಸ್ ತೋರ್ಸಲಿ.
ಐಟಮ್ ತೋರ್ಸ್.
This is carrot ತುರ್ಕೊಂಡಿರೋದು, ಅದು ತುಪ್ಪ.
carrot ಕ್ಯಾರೆಟ್ ಹಲ್ವಾಕ್ಕೆ ಬೇಕಾಗಿರುವ ವಿಧಾನಗಳು, ಸಮಸ್ಯೆ ಸಾಮಗ್ರಿಗಳು.
ಸಾಮಗ್ರಿಗಳು ಕಣು. ಆಮೇಲೆ ಬೇರೆ ಏನೋ ಅಂದ್ಬಿಟ್ಟು ಅಪಾರ್ಥ ಮಾಡ್ಕೊಂಡ್ಬಿಡ್ತಾರೆ.
ಕ್ಯಾರೆಟು, ಕೋವಾ, ಹ್ಮ್ ಕೋವಾ, ಒಂದು dry fruits, milk made, ಏಲಕ್ಕಿ ಪುಡಿ ಮಾಡಿದ್ದಾನೆ, ಕುಟ್ಟಿ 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 ಪುಡಿ ಮಾಡಿದ್ದಾನೆ.
ಕ್ಯಾರೆಟ್, ತುರಿದಿರೋ ಕ್ಯಾರೆಟ್, ತುಪ್ಪವ, dry fruits, milk made, ಹಾಲಲ್ಲಿ ಏಲಕ್ಕಿ,
ಆಮೇಲೆ ಹಾಲು, ಸಕ್ಕರೆ, ತುಪ್ಪ.
ಹಾಲು, ಸಕ್ಕರೆ, ತುಪ್ಪ.
ಲೆಸನ್ ನಂಬರ್ ಒನ್, ಒಲೆಯನ್ನ ಹಚ್ಚಬೇಕು. ಒಲೆ ಹಚ್ಚಾಗಿದೆ. ಲೆಸನ್ ನಂಬರ್ ಟೂ, ಬಾಂಡ್ಲಿಯನ್ನ ಇಕ್ಕಬೇಕು. ಹಿಟ್ಟಾಯ್ತು. ನೆಕ್ಸ್ಟ್ ಸ್ವಲ್ಪ ಬಾಂಡ್ಲಿ ಕಾವು ಬರಲಿ, ಆಮೇಲೆ ಮುಂದಕ್ಕೆ I will do the process.
ಕಾವು, ಕೋಳಿ ಕೋಳಿ ಕಾವು ಕೊಡುತ್ತಲ್ಲ ಕಾವು, ಕೋಳಿ ಕಾವಿಡ್ತಾ
ಕೋಳಿ ಕಾವಲ್ಲಲ್ಲಿ ಬಾಂಡ್ಲಿ ಕಾವು ಬರಬೇಕು. ಕಾವು ಮೀನ್ಸ್ ಹಿಟ್, ಹಿಟ್ ಆಗಬೇಕು.
ಹೀಟ್ ಆಗಬೇಕು ಗೈಸ್,
ಹಿಟ್ ಆಗಲಿ,
ಬಿಸಿ ಆಗಬೇಕು. ಹಲೋ,
ಬಿಸಿ ಆಗಬೇಕು.
ಹಾಂ, ಅದಕ್ಕೆ
ನೆಕ್ಸ್ಟ್ ಸ್ವಲ್ಪ ತುಪ್ಪ ಹಾಕಬೇಕು.
ಅಮ್ಮ ಮಾಡಿದ ತುಪ್ಪ ಥರನೇ ಇರುತ್ತೆ, ಗರಿ ಗರಿ ಜೀ.
ಅಲ್ಲ, ಅದು ಇದು ಹೇಳ್ತೀನಿ, ಕೊಡ್ತೀನಿ ಬರ. ಅದು ಮಿಸ್ ಲೈಟಾಗೆ ಇರುತ್ತೆ ಮಿಸ್, ಯಾಕಂದ್ರೆ ಅದು ಅಮ್ಮ ಮಾಡಿದ್ದು.
ಲೋ, ಇದು ಗೋಲ್ಡ್ ವಿನ್ನರ್ ಅಡ್ವರ್ಟೈಸ್ಮೆಂಟ್ ಮಿಕ್ಸ್ ಮಾಡೋದು.
ಅಯ್ಯಯ್ಯೋ, ಏ ಇವಾಗ ಜಿ ಆರ್ ಬಿ ನಮ್ಮ ರಾಧಿಕಾ ಪಂಡಿತ್ ಅವ್ರ ಟೆಕ್ ಅವ್ರು ತಗೊಂಡಿದಾರಲ್ಲ.
ಏ ಎಲ್ಲ ಗೋಲ್ಡ್ ವಿನ್ನರ್ ಕಣ, ಜಿ ಆರ್ ಬಿ ಏನಿಲ್ಲ, ಮರಳು ಮರಳಾಗಿ ಅಮ್ಮ ಮಾಡಿ.
ಏ ಹೌದಾ? ಜಿ ಆರ್ ಬಿ ಮರಳು ಮರಳುವಾದ ತುಪ್ಪ ಅಮ್ಮ ಮಾಡಿರೋ ತರನೇ ಇರುತ್ತೆ ಅಲ್ಲ. ತುಪ್ಪ ಕಾದಿದೆ. ನಂತರ ತುರಿದಿದ್ದ ಕ್ಯಾರೆಟ್ ಅನ್ನ ಅದಕ್ಕೆ ಹಾಕಬೇಕು. ಚಿಟಾಪಟ ಚಟಾಪಟ ಅಂತ ಸೌಂಡ್ ಆಗ್ಲೇ ಬರ್ತಿದೆ. ನಾವು ಯಾವಾಗ್ಲೂ ಈ ನಾನ್ ವೆಜ್ ಮಾಡಿ ಮಾಡಿ ನಮ್ಗೆ ಯಾವಾಗ್ಲೂ ಚಟಾಪಟ ಚಟಾಪಟಾನೆ. ಈ ಪುಲ್ಚರೆಲ್ಲ ಯಾವಾಗೋ ರೇರು. ಅದು ಏನಾರ ಸ್ವೀಟ್ಗಳಿತ್ತು ಅಂದ್ರೆ ಮಾತ್ರ ಪುಲ್ಚರ್ಗಳು. ಈ ನಾರ್ಮಲ್ ಬೇಳೆ ಸಾರು ಗಿಳೆ ಸಾರು ಅಂದ್ರೆ ನಮ್ಗೆ ಹೋಗಲ್ಲ. ನಮ್ಗೇನಿದ್ರು ಸ್ವಲ್ಪ ಹೊಲ್ಸಿರ್ಲೇಬೇಕು, ಯಾಕಂದ್ರೆ ನಾವು ಗೌಡ್ರು, ಗೌಡ್ರು ಗೊತ್ತು, ಇಡೀ ದೇಶಕ್ಕೆ ಗೊತ್ತು. ಫ್ರೈ ಮಾಡಬೇಕು.
ನಾ ಹೇಳಿದ್ರಿ
ಏಯ್ ಫ್ರೈ ಮಾಡ್ಕೋಬೇಕು ಅಂದಿರೋದು ಕಣ ಲೇ ಇಡಿಯಟ್.
ಮಾಡೋ ಸುಮ್ಮನೆ.
ಎರಡು ಮಕ್ಳನ್ನ ನುಡ್ಸ್ಬಿಟ್ಟು ಇಡಿಯಟ್ ಪಾಲಿಡಾಲ್ ಕುಡಿತ.
ಇಡಿಯಾಕ್ ವಾಯ್ಸ್ ಏನಾಯ್ತು?
ಅತ್ತೆ ಅತ್ತೆ ಪಂಚಾಯತಿ ಪಾಲಿಡಾಲ್ ಕುಟ್ಬಿಟ್ಟು, ಅತ್ತೆ ಅತ್ತೆ ನಿನ್ ಮೇಲೆ ಸಂಶಯ ಪಟ್ಬಿಟ್ಟು ಪಂಚಾಯತಿ ಪಾಲಿಡಾಲ್ ಕುಡ್ಬಿಟ್ಟ.
ಅಪ್ಪ ಪ್ರೆಸಿಡೆಂಟ್ ಮಾವ, ಪ್ರೆಸಿಡೆಂಟ್ ಮಾವ ನೋಡ್ದ ನಿಮ್ಮ ಮಳೆ ಮಾಡಿರೋದ
ಬ್ಲಡಿ ಇಡಿಯಟ್, ಎರಡು ಹೆಣ್ಣು ಮಕ್ಳಿಗೆ ಜನ್ಮ ಕೊಟ್ಬಿಟ್ಟು ಪಾಲಿಡಾಲ್ ಕುಡಿತೀಯ?
ಎರಡು ಮಗಳು ಪಾಲೆಲ್ಲ ಕುಡಿದ್ಯಾ?
ಪಾಲಿಡಾಲ
ಅಯ್ಯೋ
ಕ್ಯಾರೆಟ್ ಚೆನ್ನಾಗಿ ಹುರಿದಿದ್ದೀವಿ. ಈಗ ಅದಕ್ಕೆ ಹಾಲನ್ನು ಮಿಕ್ಸ್ ಮಾಡುತ್ತಿದ್ದೇವೆ.
ಅಮ್ಮ, ಅಷ್ಟು ಫುಲ್ ಹಾಲು ಹಾಕ್ಬೇಕಾ?
ಫುಲ್ ಅಂತ ಅದು ಮುಳುಗೋ ಸಾಕು, ಇರ್ಲಿ ಬಿಡು.
ಅಯ್ಯೋ, ಕೆನ್ನೆ ಹಾಕ್ಬಿಟ್ಟ.
ಇರ್ಲಿ ಬಿಡಿ. Can I is a good content of
ಅಯ್ಯ, ಅದು ಮುಳುಗೋ ತನಕ ಹಾಕ್ಬೇಕಂತ.
ಫುಲ್ ಮುಳುಗುತ್ತೆ, ಸಾಕು.
ಹೀರೋ ಸಾಕು, ಆಮೇಲೆ ಆಮೇಲೆ ಹಾಕೊಳ್ತೀನಿ.
ನೀಟಾಗಿ ಒಂದು ಮಿನಿಟ್ ಮುಚ್ಬಿಟ್ಟು ಬೇಯಲಿ ಬೇಯಲಿ ಬೇಯಬೇಕು.
ಹೀರ್ಕೊಬೇಕಷ್ಟೇ, ಅದು ನೀಟಾಗೆ ಅಬ್ಸರ್ವ್ ಆಗಬೇಕು.
ಹಲೋ,
ಹಾಲು ಕ್ಯಾರೆಟ್ನ ಅಬ್ಸರ್ವ್ ಮಾಡ್ಕೊಬೇಕು.
ಕ್ಯಾರೆಟ್ ದಪ್ಪ ಆಗ್ಬೇಕು.
ಅವಾಗ ಹಾ ಕ್ಯಾರೆಟ್ ದಪ್ಪ ಆಗಲ್ಲಪ್ಪ, ನಿಮ್ಮಮ್ಮ ದಪ್ಪ ಆಗ್ತಾರೆ, ನೀನ್ ದಪ್ಪ ಆಯ್ತೀಯಾ.
ಇವನ್ ಮಾತ್ರ ಸ್ಲಿಮ್ಮು ಇವನು ಅಣ್ಣ.
ವಾವ್, ಕ್ರೇಜಿಯಾಗಿ ಬಂದಿದೆ. ಈಗ ಸ್ವಲ್ಪ ಚೆನ್ನಾಗಿ ಹಾಲು ಅಬ್ಸರ್ವ್ ಆಗಬೇಕು.
ಏ, ಇನ್ನು ಮಾಡೇ ಇಲ್ಲ.
Carrot should absorb the milk. Then ತಿನ್ನಕ್ಕೆ ರುಚಿಕರವಾದ ಕ್ಯಾರೆಟ್ ಹಲ್ವಾ ಸಿದ್ಧವಾಗಕ್ಕೆ ಸಾಕದಾಗಿರುತ್ತೆ.
ಬಿಡ ಬಿಡ,
ಇವಾಗ ವಾವ್,
ಬಿಸಿ ಬಿಸಿ ಹೋಗೆ
ಬಾಯ್ಲ್ ಆಗ್ತಿದೆ ಚೆನ್ನಾಗೆ. ಸ್ಮೆಲ್ ಮಾತ್ರ ಕ್ರೇಜಿ
ಅತಲೇ
ಕ್ರೇಜಿ ಕ್ರೇಜಿ.
ಬೇಯಲಿ.
ಇನ್ನೂ ಬೈಬೇಕಂತ.
ಚೆನ್ನಾಗಿ ಫುಲ್ಲು ಹಾಲು ಹೀರ್ಕೊಂಡು ಸಾಫ್ಟ್ ಆಗ್ಬಿಟ್ರೆ ಆಹಾ, ತಿನ್ನಕ್ಕೆ ಮಜಾನೇ ಬೇರೆ. ಅದ್ಭುತ ಅದ್ಭುತ ಅದ್ಭುತ. <laughs> ಈಗ ಚೆನ್ನಾಗೆ ಬಾಯ್ಲ್ ಆಗಿದೆ. ಈಗ
ಬಾಯ್ಲಾ ಬೆಂದಿದ್ಯಾ?
ಬೆಂದಿದೆ.
ಬೆಂದಿದೆ, ಬಾಯ್ಲ್ ಆಗಿದೆ, ಎರಡು ಒಂದೇ ಕಂದ.
ಓಕೆ ಅಣ್ಣ.
ಈಗ ನೆಕ್ಸ್ಟು ಶುಗರ್ ಹಾಕ್ತಾ ಇದೀವಿ. ಜಿಗ್ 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 ಝಗ್ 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 ಝಗ್.
ಎಷ್ಟು ಶುಗರ್ ಸಾಕಂತ?
ಸ್ವಲ್ಪ ಗೊತ್ತಾಗುತ್ತೆ ನಿಮಗೆ ಅಳತೆ.
ಹಾಲಲ್ಲ, ಏ ಬುಯ್ಯ
ಸಾಲಲ್ಲ
ಹ್ಮ್ ನನಗೆ ಗೊತ್ತು ಇರೋ ಬರೀ.
ಕಮ್ಮಿ ಹಾಕಿರೋದು ಸಕ್ಕರೆ ನೀವು.
ಅಮ್ಮ, ಅವನಿಗೆ ಗೊತ್ತಂತೆ.
ಆ ಸಕ್ಕರೆ ಜಾಸ್ತಿ ಬೇಡ, ನಾನು ಯಾಕಂದ್ರೆ ಮಿಲ್ಕ್ ಮೇಡ್ ಹಾಕ್ತೀನಿ. ಇರೋ ಎಲ್ಲ ಕಿರ್ಚಿ ಕಿರ್ಚಿ ಕೈ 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 ಅಂತಾರೆ. ಮಿಲ್ಕ್ ಮೇಡ್ ಹಾಕ್ತಾ ಇದ್ದೀನಿ.
ಎಷ್ಟು
ಅವ್ರು ಹಾಕ್ತಾರ ಬಿಡ, ಹಾಕ್ತಾ ಇದೀವಿ ಅಂತ ತೋರ್ಸೋ ಸಾಕು. ಅವ್ರು ಕ್ಯಾರೆಟ್ ಎಷ್ಟು ಹಾಕೋತಾರ ನನಗೇನು ಗೊತ್ತು.
ನೀನ್ ಎಷ್ಟು ಹಾಕೋತಿದ್ದೆ ಹೇಳು.
ನಾನು ಒಂದ್ ಸ್ವಲ್ಪ ಹಾಕೊಂತ ಇದೀನಿ, ಅವ್ರಿಗೆ ಗೊತ್ತಾಗುತ್ತೆ ಕಣ ಮಿಲ್ಕ್ ಮೇಡ್ ಹೆಂಗ್ ಹಾಕೊಬೇಕು ಅಂತ. ಅವೆಲ್ಲ ಹೇಳ್ಕೊಡಕ್ಕಾಗತ್ತಾ? ಹ್ಮ್ ಹ್ಮ್ ಬರೀ ಮಿಲ್ಕ್ ಮೇಡೆ ಕ್ರೇಜಿ ಆಗಿದೆ. ಹಿಂಗೆ ಮಾಡ್ತಾ ಮಾಡ್ತಾ ಲೇಡೀಸು ಹಂಗೆ ಅನ್ಸುತ್ತೆ, ಎಲ್ಲ ಕೈಯಲ್ಲಿ ಸ್ವಲ್ಪ ಬಿದ್ದಿರತ್ತ ಅದನ್ನೇ ಎಲ್ಲ ಹ್ಮ್ ಹ್ಮ್ ಅಂತ ನೆಕ್ಕೋತಾ ಇರ್ತಾರೆ. ಹಿಂಗ್ ನೆಕ್ಕೊಂಡ್ ನೆಕ್ಕೊಂಡ ತಿಂದ್ಬಿಟ್ಟು ದಪ್ಪ ಆಗ್ಬಿಡೋರು ಇವರೆಲ್ಲ. ಕೋವಾ ಹಾಕ್ತಾ ಇದ್ದೀನಿ. ಸ್ಪೆಷಲ್ ಕ್ಯಾರೆಟ್ ಅಲ್ವಾ, ನಾರ್ಮಲ್ ಆಗಿರಲ್ಲ ನಮ್ದು, ಯಾವಾಗ್ಲೂ ಸ್ಪೆಷಲ್ ಆಗಿರತ್ತೆ.
ಅಮ್ಮ ಚಲ್ತಾವನಮ್ಮ, ಚಲ್ದ
ಅದು ಸ್ವಲ್ಪ ಚೆಫ್ ಫೀಲಿಂಗ್ ಬರ್ಬೇಕಮ್ಮ ಚೆಲ್ಲಕ್ಕೆ.
ಎತ್ತಾಕ್ಬೇಕಂತ ಒಳಗಾಕೋ ಅದನ್ನ ಎತ್ತಿ.
ಏ ಚೀ,
ನೋಡಮ್ಮ ಚೀ ಅಂತೆ. ಅಯ್ಯ ಎತ್ತಾಕೋ ಗೈಸ್, ನೋಡಿ ಗೈಸ್ ಇಲ್ಲಿ ಬಿದ್ದಿದೆ.
ನಾವೆಲ್ಲ ಸ್ವಲ್ಪ ಹೈಜೀನ್ ಫಾಲೋ ಮಾಡೋರು. ಏಯ್ ಸುಮ್ನಿರ, ಅವೆಲ್ಲ ಬೇಡ.
ಎತ್ತಾಕು ಎತ್ತಾಕು ಬೇಗ. ಯಾರು ನೋಡ್ತಿಲ್ಲ ಎತ್ತಾಕು,
ಏಯ್ ಬೇಡ ಸುಮ್ನೆ. ಏಯ್ ಇಲ್ಲಿ ಎಡೆ ಸೀದೋಯ್ತಲ್ಲೋ.
ಯಾರು ನೋಡ್ತಿಲ್ಲ ಎತ್ತಾಕು.
ಬೇಡ ಬೇಡ, ಸಾಕು ಸಾಕು.
ಕ್ಯಾಮ್ರಾ ಮುಚ್ತೀನಿ, ಎತ್ತಾಕು.
ಕಮ್ಮಿ ಮುಚ್ಚಿದ.
ಹ್ಮ್ ಎತ್ತಾಕು.
ಏ ಬೇಡ ಸುಮ್ಮನಿರ, ಬೇಕಾಗ್ತೀನಿ.
ಬಿಸಾಕ್ಬಿಟ್ಟ ಮಮ್ಮಿ.
ಈಗ ಚೆನ್ನಾಗಿ ಕೋವಾ ಹಾಕೊಂಡಿದ್ದೀನಿ.
ಅವಾಗ ಕರಗ್ಬೇಕಾ?
ಕೋವಾ ಎಲ್ಲ ಕರಗಿ ನೀಟಾಗಿ ಬಾಯ್ಲಿಂಗ್ ಮಿಲ್ಕ್ ಜೊತೆಗೆ ಚೆನ್ನಾಗಿ ಬೈಂಡಿಂಗ್ ಆದ್ರೆ, the molecule full tight ಆದಾಗ ನಮಗೆ ತಿನ್ನೋಕೆ ರುಚಿಕರವಾದ ಕ್ಯಾರೆಟ್ ಹಲ್ವಾ ರೆಡಿ ಆಗುತ್ತೆ. This is all chemistry and equations.
ಅಣ್ಣ, ಹಂಸಲೇಖನ ಹೆಂಗ್ ಬರ?
No, Hamsalekha music director ಕಣೋ, ನಾನು ಮಾತಾಡ್ತಾ ಇರೋದು ಕೆಮಿಸ್ಟ್ರಿ ಕಣೋ.
ಅಣ್ಣ ಕವಿ ಅಣ್ಣ ನೀನು, ಕವಿ ಕವಿ ಅಣ್ಣ ನೀನು ಕವಿ.
ಕವಿ ಆಗ್ಬಿಟ್ನಾ?
ಹ್ಞೂ ಅಣ್ಣ.
ಇರ್ಲಿ, ತಥಾಸ್ತು.
ತಥಾಸ್ತುನಾ?
ಸುಮ್ಮನೆ ತಮಾಷೆಗೆ. ಎಲ್ಲ ನೀಟಾಗೆ ಕರಗಿದೆ, ಸಗದಾಗಿದೆ ಈಗ.
ಕರಗೋಯ್ತು ಕೋವ. ನಮ್ಮಮ್ಮ ಸೌಂಡ್ ಎಕ್ಸ್ಟ್ರಾ ಸೌಂಡ್ ಎಫೆಕ್ಟ್ ಕೊಡ್ಸ್ತವ್ರೆ ಜೆ ಬಿ ಎಲ್
ಅವಾಗ ಅವಾಗ ಬರ್ಬೇಕಪ್ಪ, ಎಲ್ಲ ಕಡೆಯಿಂದ ಸೌಂಡ್ ಬರಬೇಕು. ನೈಸರ್ಗಿಕವಾಗಿ ಚಿತ್ರೀಕರಣವಾಗಬೇಕೆಂದ್ರೆ ನೈಸರ್ಗಿಕವಾದ ಶಬ್ದ ಮಾಲಿನ್ಯಗಳು ಬರಬೇಕು ಬರಬೇಕು.
Dolby Atmos two point O check.
Mic check, mic check, mic check, one two three, one two three, one two three.
ಅಷ್ಟೇನಾ? ರೆಡಿನಾ?
ಇನ್ನೂ ಇದೆ ಸ್ವಲ್ಪ. ಇದಕ್ಕೆ ಡ್ರೈ ಫ್ರೂಟ್ಸ್, ಒಂದು ಸ್ವಲ್ಪ ತುಪ್ಪ, ಆಮೇಲೆ ಅಷ್ಟೇ, ಮುಗೀತು ಕತೆ. Close, chapter close.
ಅಷ್ಟೇ. This is bachelor carrot halwa.
Bachelors ಅಲ್ಲಪ್ಪ, ನಮ್ಮಮ್ಮ ಇದ್ದಾರೆ. ಆದ್ರೂ this is special ಅಲ್ವಾ? ಬರ್ಮ, ಅಲ್ಲಿ ನೋಡಮ್ಮ, ಅಲ್ಲಿ ನೋಡಮ್ಮ, ಈ ಏನ ಸ್ಪೆಷಲ್ ಆಗಿರುತ್ತಲ್ಲ
ಬಿಡ ಈ ಕಡೆ ಬರ ಹಾಂ. ಗೋಡಂಬಿ, ಬಾದಾಮಿ, ದ್ರಾಕ್ಷಿ
ಹಾಂ ಹಾಂ
ದ್ರಾಕ್ಷಿ,
ಇದನ್ನು ತುಪ್ಪದಲ್ಲಿ ಡ್ರೈ ಫ್ರೈ ಮಾಡಿ ಅದಕ್ಕೆ ಟ್ರಾನ್ಸ್ಫರ್ ಮಾಡಿ
ಅದಕ್ಕೆ ಹಾಕೋದು, ಟ್ರಾನ್ಸ್ಫರ್ ಮಾಡೋದು.
ಒಗ್ಗರಣೆ ಥರ ಹಂಗೆ ಹಾಕೋದಲ್ಲ.
ಹಂಗೆ ಹಾಕಿದ್ರೆ ಚೆನ್ನಾಗಿರುತ್ತೆ.
ಫ್ರೈ ಮಾಡಬೇಕು ಅಂದರೆ ಹಸಿ ವಾಸನೆ ಬರುತ್ತೆ.
ಹಿಂಗೆ ಮಾಡೋದ್ರಿಂದ
ಕೊಡ ಇದು ಸ್ಪೂನ್ ಕೊಡೋದು.
ತೋರ್ಸೋ ಏಲಕ್ಕಿ.
ಆ ಏಲಕ್ಕಿ.
ಸ್ವಲ್ಪ ಸ್ವಲ್ಪ ಸ್ವಲ್ಪ
ಹೋ ಸಾಕು ಸ್ವಲ್ಪ ಅಂತ.
ಅಷ್ಟೇ ಬಿಡ್ರ, ಮಾಡೋದು.
ತುಪ್ಪದಲ್ಲಿ ಕರ್ಕೊಳ್ಳಿ.
ಒಗ್ಗರಣೆ.
ಒಗ್ಗರಣೆ ಅಲ್ಲಲ್ಲಿ ಏನಂತಾರಮ್ಮ ಇದಕ್ಕೆ?
ದಿಸ್ ಏಲಕ್ಕಿ ಫ್ಲೇವರ್ ಇದೆಯಲ್ಲ, ಕ್ರೇಜಿಯಾಗಿ ಬರ್ತದೆ.
ಎಣ್ಣೆ ತುಪ್ಪದಲ್ಲಿ ಹುರ್ಕೊಳ್ಳೋದು.
ಎಣ್ಣೆ ತುಪ್ಪದಲ್ಲ.
ಗೋಡಂಬಿ, ಡ್ರೈ ಫ್ರೂಟ್ಸ್
ಮಾವು ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರ್ಕೊಳ್ಳೋದು.
ಇದು ರೆಡಿ ಆಗಿದೆ. Off off ಮಾಡು, ಆಫ್ ಮಾಡು.
Wow, smell is too good, aroma ಕ್ರೇಜಿಯಾಗಿ ಬರ್ತಿದೆ. ಈಗ ಒಗ್ಗರಣೆನ ಶಿಫ್ಟಿಂಗ್. ಸಾಕು ಸಾಕು ಹಾಕಮ್ಮ ಡ್ರೈ ಫ್ರೂಟ್ಸ್.
ಹಾಂ, ದ್ರಾಕ್ಷಿ ಅಷ್ಟೇ ಸೊಪ್ಪಾಗೋಯ್ತು.
ಓ, ನೀನ್ ಯಾವತ್ತೂ ಅಡುಗೆ ಮಾಡೇ ಇಲ್ವೇನೋ? ಯಾಕೋ ಗುಗ್ಗು ಮಾತಾಡ್ದಂಗೆ ಮಾತಾಡ್ತೀಯಾ?
ದ್ರಾಕ್ಷಿ ಅಷ್ಟು ಸೊಪ್ಪಾಗೋಯ್ತು.
ಹಂಗೆ ಆಗುತ್ತೆ, ನೀನ್ ತಿಂದ್ರೆ ದಪ್ಪ ಆಗಲ್ವಾ?
ಹಂಗೆ ಆಗೋದು.
Wow, amazing!
Carrot ಅಲ್ವಾ ನಾನು ಮಾಡೋದು ನೋಡಿಲ್ಲ ಯಾವತ್ತು.
ಇವತ್ತು ಸ್ಪೆಷಲ್ ಕ್ಯಾರೆಟ್ ಅಲ್ವಾ, ಇದನ್ನ ಮಿಸ್ ಮಾಡದೆ ಎಲ್ಲರೂ ಟ್ರೈ ಮಾಡಬೇಕು ಅಂತ ಕೇಳ್ಕೊಂತೀನಿ.
ಹ್ಞೂ
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಗಂಟೆ ಹೊಡೀರಿ.
ವಿಡಿಯೋ ಕೊನೆ ತನಕ ನೋಡಿ ಅಣ್ಣ, ಇನ್ನ ಇವಾಗ ಎಂಡ್ ಮಾಡ್ಬಿಟ್ಟದು
ಆ ಇನ್ನು ಇನ್ನೂ ಇದೆ, ಇನ್ನು ನಾನು ರಿವ್ಯೂ ಕೊಡ್ತೀನಿ ಹೆಂಗಿದೆ ಅಂತ. ನಾನೇ ತಿಂದು ನಾನೇ ರಿವ್ಯೂ ಕೊಡ್ತೀನಿ, ಯಾಕಂದ್ರೆ ಇವ್ರಿಗೆಲ್ಲ ನಂಬಿಕೆ ಇಲ್ಲ ನಾನು ಮಾಡಿರೋದು ತಿಂದು.
ಗೈಸ್. ಇಲ್ಲ ಇಲ್ಲ, ನಾನು ತಿಂತೀನಿ, ನಾನು ತಿಂದು ರಿವ್ಯೂ ಕೊಡ್ತೀನಿ, ನಾನು ತಿಂದು ರಿವ್ಯೂ ಕೊಡ್ತೀನಿ ಗೈಸ್.
ಇದನ್ನ ಏನು ಮಾಡಬೇಕು ಇವಾಗ? ಇದಾಗಿದೆ, ಇದನ್ನು
ಹಾಂ
ಆಗಿದೆ, ಓಕೆ.
ಫ್ರಿಜ್ಜಲ್ಲಿ ಸ್ವಲ್ಪ ತಣ್ಣಗೆ.
ಸ್ವಲ್ಪ ತಣ್ಣಕ್ಕಾಗ್ಲಿ, ಆಮೇಲೆ ಫ್ರಿಜ್ಜಿಗೆ ಟ್ರಾನ್ಸ್ಫರ್ ಮಾಡೋಣ.
ಹಾಂ, ಸರಿ,
ಆಮೇಲೆ ಸ್ವಲ್ಪ ಕೋಲ್ಡ್ ಆಗಿ ತಿಂತಾ ಇದ್ರೆ. ಬಟ್ ಇದಕ್ಕೆ ಇನ್ನೊಂದು ಕಾಂಬಿನೇಷನ್ ಹೇಳ್ತೀನಿ, ವೆನಿಲಾ ಐಸ್ ಕ್ರೀಮ್ ಇದ್ರೆ.
ಓಕೆ ಗೈಸ್, ಅದನ್ನು ಫ್ರಿಜ್ಗೆ ಟ್ರಾನ್ಸ್ಫರ್ ಮಾಡಿ ಆದ ನಂತರ ಬೌಲ್ಗೆ ಹಾಕ್ಕೊಂಡು ನಿಮಗೆ ಸವಿರುಚಿ ರಿವ್ಯೂನ ಕೊಡ್ತೀವಿ. Wait and watch till end guys. Finally ಎರಡು ಅವರ್ ಸತತ ಪ್ರಯತ್ನ ಮಾಡಿ ಅಡುಗೆ ಮಾಡಿ ಕ್ಯಾರೆಟ್ ಹಲ್ವಾ ಮಾಡಿ ಕಾದಿದ್ದಕ್ಕೆ ಇವಾಗ ರೆಡಿ ಆಗಿದೆ. ರಿವ್ಯೂ ಕೊಡೋಕ್ಕೆ ನಿಮ್ಮ ಮುಂದೆ ಇದ್ದಾರೆ ಚಂದನ್ನು ಮತ್ತು ಗೀತಾ ಅವರು. ಕಮಾನ್
ಮಾಡಿದ್ದೆ ನಾನು, ರಿವ್ಯೂ ನಾನೇ ಕೊಡ್ಬೇಕಾ?
ಏಯ್ ಮಮ್ಮಿ ಕೊಡು.
ಫಸ್ಟು ನಮ್ಮಮ್ಮ ಕೊಡ್ತಾ ಇದ್ದೀನಿ.
ನಾದಿರ್ ದಿನ್ ದಿನ್ ದಿನಾರೇ, ನಾದಿರ್ ದಿನ್ ದಿನ್ ದಿನಾರೇ. ಹಾಂ ರಿವ್ಯೂ ರಿವ್ಯೂ
ಒಂದು ಹಿಂಗ್ ಬರಬೇಕು, ಸೂಪರ್ ಅನ್ನು ಅನ್ನು ಹಿಂಗನ್ನು.
ಚೆನ್ನಾಗಿ ಮಾಡಿದೆ,
ಡವ್ ಮಾಡಿ, ಡವ್ ಡವ್ ಇದು ಡವ್ ನಾಟಕ ಗೈಸ್.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಆನೆಸ್ಟ್ ರಿವ್ಯೂ ಕೊಡಿ ಇವಾಗ. ಸೂಪರಾ? ನಮ್ಮಮ್ಮ ಏನು ತಿಂದ್ರು ನಂಗೆ ಅಂತಾರೆ.
ನಾನು ನಾನೇ ತಂದು ಟ್ರೈ ಮಾಡಿ ಹೇಳ್ತೀನಿ ಇವ್ರಿಗೆಲ್ಲ.
ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ.
ಇವನು ಇವನು ಮಾಡಿರೋದಲ್ವಾ, ಸಖತ್ತಾಗೈತೆ ಅಂತ.
ನೀನು ತಿನ್ನು. ಓ,
ಹ್ಞೂ ಎಕ್ಸ್ಟ್ರಾರ್ಡಿನರಿ ಆಗಿ ಬಂದಿದೆ. ಈ ಎ ಟು ಬಿ ಬರುತ್ತಲ್ಲ, ಅದಕ್ಕಿಂತ ಒಂದು ಕೈ ಮೇಲ್ಪಟ್ಟಾಗೆ ಇದೆ, ಚೆನ್ನಾಗಿದೆ, ಗುಡ್,
ಶೂಟ್ ನಾನು ತಿಂತೀನಿ ಗೈಸ್, ತಿಂದು ರಿವ್ಯೂ ನಾನು ಒರಿಜಿನಲ್ ಆನೆಸ್ಟ್ ರಿವ್ಯೂ ಕೊಡೋದು ನಾನು.
ಮೆಸ್ಮರೈಸಿಂಗ್.
ಇನ್ನೂ ಸ್ವಲ್ಪ ಸ್ವೀಟ್ ಇದ್ರೆ ಚೆನ್ನಾಗಿರ್ತಿತ್ತು.
ಜಾಸ್ತಿ ಸ್ವೀಟ್ ತಿನ್ನಬಾರ್ದು, ಕರೆಕ್ಟ್.
ಸಾಕು, ಕರೆಕ್ಟಾಗಿದೆ, ಪರ್ಫೆಕ್ಟಾಗಿ ಬಂದಿದೆ. ಕ್ರೇಜಿ.
ಇದ್ರ ಜೊತೆ ಒಂದು ಐಸ್ ಕ್ರೀಮ್ ಇದ್ರೆ ಇನ್ನೂ.
ಹ್ಞೂ ವೆನಿಲಾ ಐಸ್ ಕ್ರೀಮ್ ಕಾಂಬಿನೇಷನ್ ಸಖತ್ತಾಗಿರುತ್ತೆ, ಟ್ರೈ ಮಾಡಿ. ಮಸ್ತಾಗಿ ಬಂದಿದೆ, ಅದ್ಭುತವಾಗಿದೆ. ಪ್ರತಿಯೊಬ್ಬರು ಯಾವುದೇ ಒಂದು ಶುಭ ಸಂದರ್ಭದಲ್ಲಿ ಮನೇಲಿ ಮಾಡಲೇಬೇಕು. ಸೂಪರಾಗಿ ಬಂದಿದೆ. ಹ್ಞೂ.
ಗೈಸ್, ರೆಸಿಪಿ ಎಲ್ಲ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಬ್ಯಾಚುಲರ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ಥರ ಮಾಡ್ಕೊಂಡು ತಿನ್ನಿ ಅನ್ನಿ, ಆರೋಗ್ಯಕರವಾಗಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you, bye, ನನ್ನದು ವಿಡಿಯೋ, ಬಾಯ್ ಬಾಯ್.